ಸೊ ಇವತ್ತು ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದ ತಕ್ಷಣ ಮಳೆ ಬರ್ತಾ ಇದೆ. ನಮ್ಮ ಮೈಸೂರಲ್ಲಿ ಒಂದು ವಾರ ಗ್ಯಾಪ್ ಕೊಟ್ಟು ಇವಾಗ ಮಳೆ ಸಖತ್ತಾಗಿ ಬರ್ತಾ ಇದೆ. ನಿಮ್ಮೂರು ಯಾವುದು, ಹಾಗೆ ನಿಮ್ಮೂರಲ್ಲಿ ಮಳೆ ಬಂತ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಈವ್ನಿಂಗಿಂದ. ಸೊ ಎಷ್ಟು ಮಳೆ ಬರ್ತಿದೆ ಅಂತ ನೋಡ್ಬೋದು. ಇಲ್ಲಿ ತುಂಬ್ಕೊಂಡೇನೆ ಹೋಗ್ತಾ ಇದೆ. ನನ್ನ ಬೈಕ್ ಅಂತೂ ಫುಲ್ ವಾಶ್ ಆಗ್ತಾ ಇದೆ.
Hi, hello, good evening, welcome back to my channel Shylu vlog. So ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ, ಯಾಕೆ ನಿನ್ನೆನೂ ವ್ಲಾಗ್ ಮಾಡಿಲ್ಲ ನಾನು. ಸೊ ಏನೋ ಒಂಥರ ಬೇಜಾರು, ಹಾಗಾಗಿ ವ್ಲಾಗ್ಸ್ ಏನೂ ಮಾಡಿರಲಿಲ್ಲ. ಇವಾಗ ಈವ್ನಿಂಗ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ವಿಪರೀತ ಮಳೆ, ಸಿಕ್ಕಾಪಟ್ಟೆ ಮಳೆ ನಮ್ಮ ಮೈಸೂರಲ್ಲಿ. ಯಾವಾಗಿಂದ ಒಂದು ವೀಕಿಂದ ಮಳೆನೇ ಇರಲಿಲ್ಲ ಇಲ್ಲಿ, ನಮ್ಮ ಏರಿಯಾದಲ್ಲಿ ಮಳೆನೇ ಇರಲಿಲ್ಲ. ನಿನ್ನೆ ಸ್ವಲ್ಪ ಸೋನೆ ಸೋನೆ ಬಂದು ಹೋಗಿತ್ತು. ಬಟ್ ಇವತ್ತು ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಹಾಫ್ ಆನ್ ಅವರಿಂದ ಸಖತ್ತಾಗಿ ಮಳೆ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ಮಳೆನೂ ಬರ್ತಾ ಇದೆ. ಬುಜ್ಜಿಗೆ ಏನಾದರೂ snacks ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಒಂದು ಚೆನ್ನಾಗಿರೋ ಒಂದು ಡಿಫ್ರೆಂಟ್ ಸ್ನ್ಯಾಕ್ಸ್ನ ಮಾಡೋದನ್ನ ತೋರಿಸ್ಕೊಡ್ತೀನಿ ನಿಮ್ಗೂ. ನಮ್ಮ ಮನೇಲಿ ಅವಾಗವಾಗ ಮಾಡ್ತಾ ಇರ್ತೀವಿ. ಇದನ್ನ ಯಾವಾಗ ಬೇಕಾದರೂ ಮಾಡ್ಕೋಬೋದು. ನಿಮ್ಮ ಹತ್ರ ದೋಸೆ ಅವ್ರ ಇಡ್ಲಿಗೆ ಅಂತ ಮಾಡಿರೋ ಹಿಟ್ಟಿದ್ರೆ ಸಾಕು.
Hi,
Hello,
I'm Sailu Sunil Son.
Shailu Sunil son Khush Gowda.
Gowda.
Okay, ಇವಾಗ ತಾನು ಮಲ್ಗ್ಬಿಟ್ಟು ಎದ್ದಿದ್ದೆ ಚಿನ್ನಮ್ಮ. ಟಿವಿ ನೋಡ್ತಾ ಇತ್ತು. ನೋಡ್ತಾ ಇರಿ, ನಾನು snacks ಮಾಡ್ಕೊಂಡು ಬರ್ತೀನಿ.
ನನಗೆ ತೋರ್ಸು, ನಂಗೆ ಏನು snacks ಮಾಡ್ತೆ ಅಂತ.
ತಗೊಂಡ್ ಬರ್ತೀನಲ್ಲ.
ನಾನು ಕೂಸುಟ್ಟು ಕೂಸುಟ್ಟು
ಕೂಸುಟ್ಟು ಕೂಸುಟ್ಟು snacks ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ಫುಲ್ ಕತ್ಲೆ ಕತ್ಲೆ ಥರ ಆಗ್ಬಿಟ್ಟಿದೆ. ಮಳೆ ಅಲ್ವಾ, ಮಳೆ ಬಂತು ಅಂತಂದರೆ ವೆದರ್ ಕಂಪ್ಲೀಟಾಗಿ ಚೇಂಜ್ ಆಗಿಬಿಡುತ್ತೆ.
ತಕೋ. ಇಲ್ಲಿ ಕೂಸ್ಕೋ.
ಸೊ ಇವತ್ತು ನಾನು ಏನು ಹೇಳ್ತಾ ಇದ್ದೆ ಅಂತಂದರೆ, ನಿಮ್ಮ ಮನೇಲಿ ಏನು ದೋಸೆಗೆ ಮಾಡಿದ ಹಿಟ್ಟು, ಸಂಪಣ ಅದು ಉಳ್ದಿತ್ತು ಇಡ್ಲಿಗೆ ಎಲ್ಲ ದೋಸೆಗೆ ಮಾಡಿದ್ದು ಅಂತಂದರೆ ಇದನ್ನ ಕ್ವಿಕ್ಕಾಗಿ ಮಾಡ್ಕೋಬೋದು. ತುಂಬ ಕ್ರಂಚಿ ಆಗಿರುತ್ತೆ, ಸಖತ್ತಾಗಿರುತ್ತೆ.
ಅದನ್ನ ಮತ್ತೆ
ಇದು ಮಾಡ್ತಾ ಇದ್ದೀನಿ. ಸೊ ನಮ್ಮನೆ ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ದೆ.
ಅದನ್ನ ಇಡ್ಲಿ ಮಾಡಕ್ಕೆ.
ಇಡ್ಲಿ ಮಾಡಲ್ಲ, snacks ಮಾಡ್ತೀನಿ. ಸ್ವಲ್ಪನೇ ಇದೆ, ಸಾಕು. ಸೊ ಇದಕ್ಕೆ ಇವಾಗ ಏನೇನೆಲ್ಲ ಮಾಡ್ತೀನಿ ಅಂತ ಹೇಳ್ತೀನಿ, ಬನ್ನಿ. ಸೊ ಇವಾಗ ಕಂಟಿನ್ಯೂ ಮಾಡೋಣ. ಇದು ಬಂದು ಇಡ್ಲಿಗೆ ಅಂತ ರುಬ್ಬಿಟ್ಟಿದ್ದು ಸಂಪಣ. ಇಲ್ಲಿಗೆ ಒಂದು 2 ಸ್ಪೂನಷ್ಟು ನಾನು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಒಂದು 2 ಸ್ಪೂನ್ ಸಾಕು. ಇದು ಕೋಟಿಂಗ್ ಎಲ್ಲ ಚೆನ್ನಾಗಾಗಲಿ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇಲ್ಲಿಗೆ ಮಳೆ ಸೌಂಡ್ ಕೇಳಿಸ್ತಿದ್ಯಾ? ನಮ್ಮ ಮೈಸೂರು ಮಳೆ ಸೌಂಡು. ಗುಡುಗಿಲ್ಲ ಮಿಂಚಿಲ್ಲ, ಫುಲ್ಲು ಟಪ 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 ಮಳೆ. ಇವಾಗ ಇಲ್ಲಿಗೆ ಸ್ವಲ್ಪ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು. ಹಸಿರು ಮೆಣಸಿನ್ಕಾಯಿ ಹಾಕ್ತಿಲ್ಲ, ಯಾಕಂದರೆ ಬುಜ್ಜಿಗೆ ಮಾಡ್ತಾ ಇರೋದು ಅಲ್ವಾ, ಖಾರ ಜಾಸ್ತಿ ಆಗಬಾರ್ದು ಅಂತ ಅಂದ್ಬಿಟ್ಟು. ಆ್ಯಂಡ್ ಇಲ್ಲಿಗೆ ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ.
ಈರುಳ್ಳಿ ತುಂಬ ದೊಡ್ಡದಿರಬಾರ್ದು, ಸಣ್ಣ ಸಣ್ಣಕ್ಕಿದ್ರೆ ಚೆನ್ನಾಗಿ ಅನ್ಸುತ್ತೆ. ಇಲ್ಲ ಮಕ್ಕಳು ತಿನ್ನಲ್ಲ ಅಂದ್ಕೊಂಡು ಬಾಯಿಂದ ತೆಗೆದ್ಬಿಡೋದು ಹೀಗೆಲ್ಲ ಮಾಡ್ತಾರೆ. ಆ್ಯಂಡ್ ಇಲ್ಲಿಗೆ ಸ್ವಲ್ಪ ಅಚ್ಕಾರದ ಪುಡಿ, ನಾನು ಹಸಿರು ಮೆಣಸಿನ್ಕಾಯಿ ಹಾಕಿಲ್ಲ ಅಲ್ವಾ, ಸ್ವಲ್ಪ ಖಾರ ಇರಲಿ ಅಂದ್ಬಿಟ್ಟು ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ. ಚೂರು ಸಾಲ್ಟ್ನ ಆ್ಯಡ್ ಮಾಡ್ತಿದ್ದೀನಿ. ಸಂಪಣದಲ್ಲೂ ಹಾಕಿರ್ತೀವಿ ನಾವು ಈ ಬ್ಯಾಟರ್ ರೆಡಿ ಮಾಡುವಾಗ, ಸೊ ಹಾಗಾಗಿ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಹೆಂಗೆ ಬರುತ್ತೋ ಏನೋ ಅಂತ ಅನ್ಕೋಬೇಡಿ, ಸಖತ್ತಾಗೇನೆ ಬರುತ್ತೆ. ಸೇಮ್ ನೀವು ಒಂಥರ ಪಕೋಡ ಎಲ್ಲ ತಿಂದಾಗ ಫೀಲ್ ಆಗುತ್ತೆ ಅಲ್ವಾ, ಆ ಥರ ಆಗುತ್ತೆ. ಇದನ್ನು ನಾನು ಬುಜ್ಜಿ ಬಾಣಂತಿಯಲ್ಲಿ ಒಂದು TV show ಅಲ್ಲೇ ಯಾರೋ ಮಾಡಿದರು, ಅದನ್ನು ನೋಡ್ಬಿಟ್ಟು ಟ್ರೈ ಮಾಡಿದ್ವಿ. ಅವಾಗವಾಗ ಮಾಡ್ತಾ ಇರ್ತೀವಿ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ಮಿನಿಟ್ಸ್ ಸೈಡ್ಗೆ ಇಟ್ಕೊಳ್ಳೋಣ. ಓಕೆ, ಇವಾಗ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಚೆಕ್ ಮಾಡ್ತೀನಿ ಇದು ಕಾದಿದೆಯಾ ಏನು ಅಂತ. ಸ್ವಲ್ಪ ಬಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ಇನ್ನೊಂಚೂರು ಇನ್ನು 1 ಮಿನಿಟ್ ಬಿಟ್ಟು ಹಾಕೋಣ, ಓಕೆನಾ? ಓಕೆ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಒಂದೊಂದೇ ಸ್ಪೂನ್ ತೆಗೆದ್ಬಿಡೋಣ. ಬೇಕು ಅಂದರೆ ಕೈಯಲ್ಲೂ ಬಿಡಿ, ಇಲ್ಲ ಅಂದರೆ ಸ್ಪೂನಲ್ಲಾದರೂ ಬಿಡಿ. ಅಂದರೆ ಇದು ರೌಂಡ್ ಶೇಪ್ ಬರಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ. ಸ್ವಲ್ಪ ಗ್ಯಾಪ್ ಕೊಟ್ಟು ಕೊಟ್ಟು ಬಿಡಿ, ಯಾಕಂದರೆ ಕಚ್ಕೊಬಿಡುತ್ತೆ ಅಂತ ಅಷ್ಟೇ. ಉಬ್ಬುತ್ತೆ, ಸ್ವಲ್ಪ ಜಾಸ್ತಿನೇ ಉಬ್ಬುತ್ತೆ. ಸೊ ಹೆಂಗೆ ಬೇಕು ಹಂಗೆ ನೋಡಿ ಹಾಕೊಳ್ಳಿ. ಸೊ ಸ್ಪೂನಲ್ಲಿ ಯಾಕೋ ಸರಿ ಬರ್ತಾ ಇಲ್ಲ. ನಾವು ಅಂದರೆ ಸ್ಪೂನ್ ಶೇಪ್ಗಿಂತ ಕೈ ಶೇಪೇ ಚೆಂದ ಅಭ್ಯಾಸ ಆದರೆ. ಆಮೇಲೆ ಹೊಸ್ದಾಗಿ ಅಡುಗೆ ಮಾಡೋರಿಗೆ ಏನು ಭಯ ಅಂತಂದರೆ, ಎಣ್ಣೆಗೆ ಹಾಕಿದ ತಕ್ಷಣ ಪಟ್ಟಂತ ಆರಲ್ವಾ, ಮೇಲೆ ಬೀಳಲ್ವಾ ಆ ಥರ. ಅಂದರೆ ನಾವು ಎಣ್ಣೆನ ಎಷ್ಟು ಇಷ್ಟಪಡ್ತೀವಿ ಅದು ನಮ್ಮನ್ನು ಹಾಗೆ ಇಷ್ಟಪಡುತ್ತಂತೆ. ಸೊ ನಾವು ಎಷ್ಟು ಹತ್ರದಿಂದ ಹಾಕ್ತೀವಿ ಅದು ಹಂಗೇನೆ ಆರಲ್ಲ. ನಾವು ದೂರದಿಂದ ಪಟ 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 ಅಂತ ಬಿಟ್ವಿ ಅಂತಂದರೆ ಅದು ಹಾಗೇನೆ ಮೇಲಾರೋದಕ್ಕೆ ಬರುತ್ತೆ ಅಷ್ಟೇನೆ. ಸೊ ಸಾಕಿವಾಗ ಇದು ಆಗಲಿ. ಓಕೆ, ಇವಾಗ ಇದು ಹಾಗೆ ಬಿಡುತ್ತೆ. ಅವಾಗ ಏನು ಮಾಡಿ ಗೊತ್ತಾ, ಹಿಂಗೆ ಅಂಟ್ಕೊಂಡಿರೋದನ್ನೆಲ್ಲ ಓಪನ್ ಮಾಡಿ ಹಿಂಗೆಲ್ಲ ಬಾಕಿದ್ರೆ ಹಾಗೆ ಬಿಟ್ಕೊಳ್ಳುತ್ತೆ. ತುಂಬ ಫೋರ್ಸ್ಫುಲಿ ಏನು ಕಿತ್ತಾಕೋ ನೆಸೆಸಿಟಿ ಇರಲ್ಲ.
ತೋರ್ಸು.
ನೋಡಿ ಇಲ್ಲೇ ಆಗ್ಬೇಕು, ಇನ್ನೊಂದು 2 ಮಿನಿಟ್ಸ್ ಆಗೋಯ್ತು.
ಎಲ್ಲಿ? ತೋರ್ಸು.
ಚೆನ್ನಾಗಿ ಸ್ಮೆಲ್ ಗಮ್ ಅಂತಿದ್ಯಾ?
ನೀವು ಕೂರ್ಸು.
ಕೂರಿಸ್ತೀನಿ. ಸೊ ಇದು ಸ್ವಲ್ಪ ಆ ಕಡೆನೂ ಬೇಯಿಸ್ಬಿಡ್ಲಿ. ತುಂಬ ಬೇಯಿಸೋ ನೆಸೆಸಿಟಿನೂ ಇಲ್ಲ, ಇದು ಕ್ವಿಕ್ಕಾಗೇನೇ ಆಗೋಗುತ್ತೆ. ಸೊ ಓಕೆ, ಇವಾಗ ನೀವು ನೋಡ್ತಾ ಇರ್ಬೋದು ಕ್ರಿಸ್ಪಿ ಆಗಿದೆ, ಫೀಲ್ ಗೊತ್ತಾಯ್ತಾ? ಸೊ ಇಷ್ಟೇನೇನೆ, ಇದಕ್ಕೇನಿಲ್ಲ. ಜಾಸ್ತಿ ನೀವು ಗೋಲ್ಡನ್ ಬ್ರೌನ್ ಆಗೋ ಥರ ಮಾಡ್ಕೊಂಡ್ರಿ ಅಂತಂದರೆ ಒಂಥರ ಸೀದೋಗಿರೋ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ಲೈಟಾಗಿ ಈ ಥರ ಕಲರ್ ಬರೋವರೆಗೂ ಕುಕ್ ಮಾಡ್ಕೊಳ್ಳಿ ಅಷ್ಟೇ. ಇದನ್ನು ಜಾಸ್ತಿ ಫ್ರೈ ಮಾಡೋ ನೆಸೆಸಿಟಿನೂ ಇರೋದಿಲ್ಲ. ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆ್ಯಂಡ್ ಆಯಿಲ್ ಕೂಡ ತುಂಬಾ ಅಬ್ಸರ್ವ್ ಆಗಿಲ್ಲ, ಹೀರ್ಕೊಳ್ಳಲ್ಲ, ಎಲ್ಲ ಅಲ್ಲೇ ಇರುತ್ತೆ. ಸೊ ಈಗ ನಂದು ಕಾಫಿ ಜೊತೆ ಬುಜ್ಜಿಗೆ ಬೂಸ್ಟ್ ಹಾಕಿ ಇವಾಗ ಹಾಲನ್ನು ಕೊಡಬೇಕು. ಮಳೆ ಬರ್ತಾ ಇರೋ ರೀಸನ್ನಿಂದ ಸಖತ್ತಾಗಿರೋ snacks ಕೂಡ ರೆಡಿ ಆಯಿತು.
ಸೊ ಓಕೆ, ಇವಾಗ ಮಳೆ ಕೂಡ ಸ್ವಲ್ಪ ಕಮ್ಮಿ ಆಯಿತು. ಮಮ್ಮಿ ಊರಿಂದ ಬರ್ತಾ ಇದ್ದೀನಿ ಅಂತ ಕಾಲ್ ಮಾಡಿದ್ರು. ನಮ್ಮೂರಿಗೆ ಹೋಗಿದ್ರು ಶಿವಾಜಿನಗರಕ್ಕೆ. ಸೋನೆ ಬೇರೆ ಬರ್ತಾ ಇದೆ, ಅಂದರೆ ಬಸ್ಸಲ್ಲಿ ಹೋಗಿದ್ದಾರೆ ಅಲ್ವಾ. ಡ್ಯಾಡಿ ಪಿಕ್ ಮಾಡ್ತಾರೇನೋ ಗೊತ್ತಿಲ್ಲ, ಇಲ್ಲ ಆಟೋ ಮಾಡ್ಕೊಂಡು ಬರಬೇಕಾಗತ್ತೆ ಅವರು. ಕಾಲ್ ಮಾಡಿದೆ, ಡ್ಯಾಡಿ ಕೂಡ ಪಿಕ್ ಮಾಡಲಿಲ್ಲ. ಸೊ ತುಂಬ ಜನ ಕಾಮನಾಗಿ ನನಗೆ ಕೇಳ್ತಾರೋ ಕ್ವಶನ್ ಏನಪ್ಪ ಅಂತ ಅಂದರೆ, ಶೈಲು ಅವರೇ ನಿಮಗೆ PCOD ಇತ್ತಲ್ಲ, PCODದು ಟ್ರೀಟ್ಮೆಂಟ್ ಮುಗೀತಾ ಅಂತ ತುಂಬ ಜನ ಕಾಮೆಂಟ್ ಮಾಡ್ತಾ ಇದ್ದೀರಾ. ಇನ್ನು ಸ್ವಲ್ಪ ಜನ ನೀವು ಪ್ರೆಗ್ನೆಂಟಾ ಅಂತ ಕೇಳ್ತಾ ಇದ್ದೀರಾ. ಕಾಮೆಂಟ್ಸ್ ಅಂತ ಅಂದರೆ ಒಂದೇ ಥರ ಇರಬೇಕಂತ ಏನಿಲ್ಲ, ಒಂದಷ್ಟು ಕಾಮೆಂಟ್ಸ್ಗಳು ವೆರೈಟಿ ವೆರೈಟಿ ಕಾಮೆಂಟ್ಸ್ ಬಂದ್ರೇ ಯೂಟ್ಯೂಬ್ ಅಂತ ಹೇಳೋದು. ಯಾಕಂದರೆ ನಿಮಗಿರುವಂಥ ಒಂದಷ್ಟು ಕ್ವೆಶನ್ಸ್ ಅದನ್ನು ಕ್ಲಾರಿಫೈ ಮಾಡಿಬಿಡ್ಬೇಕು ನಾವು ಅಲ್ಲಲ್ಲೇ. ತುಂಬ ಲ್ಯಾಗ್ ಮಾಡಿದ್ರೆ ಬೋರ್ ಅಂತ ಅನಿಸ್ಬಿಡುತ್ತೆ. ಸೊ PCOD treatment ಬಂದು ನಾನು ಆಯುರ್ವೇದಿಕ್ ಟ್ರೀಟ್ಮೆಂಟ್ನ ತೊಗೊಳ್ತಾ ಇದ್ದಿದ್ದು, ಪಂಚಕರ್ಮ ಟ್ರೀಟ್ಮೆಂಟ್ ಅಂತ. ಆಯುರ್ವೇದಿಕ್ಕಲ್ಲಿ ನೀವೇನಾದರೂ ಟ್ರೀಟ್ಮೆಂಟ್ನ ತೊಗೊಂಡಿದ್ರೆ ನಿಮಗೆ ನಿಜವಾಗ್ಲೂ ಗೊತ್ತಿರುತ್ತೆ ಪಂಚಕರ್ಮ ಟ್ರೀಟ್ಮೆಂಟ್ ಅಂತ. ಅದರಲ್ಲಿ ಜಸ್ಟ್ ಓನ್ಲಿ ಮೆಡಿಸನ್ನ ಮಾತ್ರ ಅವ್ರು ಪ್ರಿಫರ್ ಮಾಡೋದಿಲ್ಲ ನಮಗೆ. ನಾನು ಯಾಕೆ ಹಿಂಗೆ ಬಗ್ತಾ ಇದ್ದೀನಿ ಅಂತಂದರೆ ಕ್ಲಾರಿಟಿ ಚೆನ್ನಾಗಿ ಬರ್ತಿದೆ ಅಂತ. ಹಿಂಗೆ ಬಗ್ಗಿದ್ರೆ ಬೆಳಕು ಬರ್ತಾ ಇದೆ, ಇಲ್ಲಾಂದರೆ ಒಂಥರ ಕತ್ಲೆ ಕತ್ಲೆ ಥರ ಫೀಲ್ ಆಗ್ತಿದೆ. ಪಂಚಕರ್ಮ ಟ್ರೀಟ್ಮೆಂಟ್ ಅಂತ ಅಂದರೆ ಜಸ್ಟ್ ನಮಗೆ ಮೆಡಿಸನ್ ಕೊಟ್ಬಿಟ್ಟು ತೊಗೊಳ್ಳಿ 2 ತಿಂಗಳು 3 ತಿಂಗಳು ಅಂತ ಹೇಳಲ್ಲ. ಪಂಚಕರ್ಮ ಟ್ರೀಟ್ಮೆಂಟಲ್ಲಿ ಬಂದು ಒಂದೇ ತಿಂಗಳು ನಮಗೆ ಟ್ಯಾಬ್ಲೆಟ್ನವರು ಪ್ರಿಫರ್ ಮಾಡೋದು ಡಾಕ್ಟರ್ಸು. ಅದರಲ್ಲಿ ನನಗೆ ಫಸ್ಟು ಒಂದು 5 ಡೇಸು ಬೆಳಗ್ಗೆ ಸಂಜೆ ಟ್ಯಾಬ್ಲೆಟ್ನ ತೊಗೊಳಕ್ಕೆ 2 ಥರ ಟ್ಯಾಬ್ಲೆಟ್ಗಳನ್ನ ಕೊಟ್ಟಿದ್ದರು. ಅದನ್ನು ಕುಡಿದೆ. ಅದು ಕುಡ್ದಾದ್ಮೇಲೆ 5 ಡೇಸು ಫಸ್ಟು 30 ml, ಆಮೇಲೆ 60 ml, 90 ml, 120 ml ಒಂದು ತುಪ್ಪ ಥರ ಬರುತ್ತೆ. ಆದರೆ ತುಪ್ಪ ಥರ ಅಂತೂ ಇರಲ್ಲ. ಇವಾಗ ನೆನೆಸ್ಕೊಂಡ್ರು ನನಗೆ ಭಯ ಆಗೋ ಥರನೇ ಅದು ಫೀಲ್ ಆಗೋದು, ಅಷ್ಟು ಹಂಗಿರುತ್ತೆ ನಿಜವಾಗ್ಲೂ. ಸೀರಿಯಸ್ಲಿ ಕುಡಿಯೋಕಂತೂ ಆಗೋದೇ ಇಲ್ಲ, ಆ ರೀತಿ ಇರುತ್ತೆ ಅದು. ಸೊ ಅದನ್ನು ನಮಗೆ ಕೊಡ್ತಾರೆ. ಅದನ್ನು 5 ಡೇಸು ಕರೆಕ್ಟಾಗಿ ತೊಗೋಬೇಕು ರೆಗ್ಯುಲರಾಗಿ. ಅದಾಗಿದ್ದ ನೆಕ್ಸ್ಟ್ ಡೇ ಬೇರೆ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ, ಅಂದರೆ ಫುಲ್ ಲೂಸ್ ಮೋಷನ್ ಆಗೋ ಥರ ಟ್ಯಾಬ್ಲೆಟ್ ಕೊಡ್ತಾರೆ. ಒಂದು 50 ಟೈಮ್ ಆದರೂ ಲೂಸ್ ಮೋಷನ್ ಆಗುತ್ತೆ ಅವತ್ತು ಒಂದು ದಿನ. ಇದ್ರ ಮಧ್ಯೆ ನಮಗೆ 3 ಸೆಷನ್ನು ಮಸಾಜ್ ಇರುತ್ತೆ, ಬಾಡಿ ಮಸಾಜ್ ಇರುತ್ತೆ. ಪಂಚಕರ್ಮಕ್ಕೆ ಅಂತ ಅಂದ್ಬಿಟ್ಟು ಒಂದಷ್ಟು ಪ್ರೊಸೀಜರ್ ಇರುತ್ತೆ. ಮಸಾಜ್ ಅಂದ ತಕ್ಷಣ ಮಸಾಜು ಮಾಮೂಲಿ ಮಸಾಜ್ ಮಾಡಿ ಕಳಿಸ್ತಾರೆ ಅಂತಲ್ಲ, ಒಂದಷ್ಟು ಶ್ಲೋಕಗಳನ್ನ ಹೇಳ್ತಾರೆ ಮಸಾಜ್ ಮಾಡೋಕ್ಕೂ ಮುಂಚೆ. ಆಮೇಲೆ ಮಸಾಜ್ ಇರುತ್ತೆ. ಅಂದರೆ ಪಂಚಕರ್ಮ ಟ್ರೀಟ್ಮೆಂಟ್ ಆಯುರ್ವೇದಿಕಲ್ಲಿರೋ ಡಾಕ್ಟರ್ಸೇ ಅವರು ಲೇಡಿ ಡಾಕ್ಟರ್ಸ್ ಪಂಚಕರ್ಮ ಟ್ರೀಟ್ಮೆಂಟ್ ಆಗಿರ್ಬೋದು, ಇನ್ನೂ ಬೇರೆ ಬೇರೆ ಥರ ಟ್ರೀಟ್ಮೆಂಟ್, ಬೇರೆ ಬೇರೆ ಥರ ಪ್ರಾಬ್ಲಮ್ಸ್ಗೆ ಹೆಣ್ಮಕ್ಳಿಗೆ ಆ ಥರ ಎಲ್ಲ ಇರುತ್ತೆ. ಸೊ ಅದ್ರ ಮಧ್ಯೆ ನಾನು ಟ್ರೀಟ್ಮೆಂಟ್ ತೊಗೋತಾ ತೊಗೋತಾನೆ 3 ಮಸಾಜ್ಗಳು ಆಗ್ಬಿಡ್ಬೇಕು. ಇನ್ನೂ ಎಲ್ಲ ಆದಮೇಲೆ ಲಾಸ್ಟ್ ಕೊಡೋದೆ ನಮಗೆ 1 month ಟ್ಯಾಬ್ಲೆಟು. ಅದು ಯಾವ ಟ್ಯಾಬ್ಲೆಟ್ ಅಂತ ಕೂಡ ನಾನು ಹೇಳ್ತೀನಿ. ಸೊ ಟ್ಯಾಬ್ಲೆಟ್ನ ರೆಗ್ಯುಲರಾಗಿ ತೊಗೊಂಡ್ವಿ 1 month ಅಂತ ಅಂದರೆ PCOD ಸಮತೋಲಕ್ಕೆ ಬರುತ್ತೆ ಅಂತ. ಸೊ ನಾನು ತೊಗೊಂಡಿದ್ದೀನಿ. ನಾನು ಇವಾಗ ಯಾವುದೇ ರೀತಿಯ ಪ್ರೆಗ್ನೆಂಟ್ ಅಲ್ಲ. ತುಂಬ ಜನ ಕೇಳ್ತಾ ಇದೆ ಇದು ನೀವು ಪ್ರೆಗ್ನೆಂಟ್ ಥರನೇ ಕಾಣಿಸ್ತಾ ಇದ್ದೀರಾ, ವೆಯ್ಟ್ ಗೇನ್ ಆಗಿದ್ದೀರಾ, ನೋಡೋದಕ್ಕೆ ಹಾಗೆ ಕಾಣಿಸ್ತಾ ಇದ್ದೀರಾ ಅಂತ. ಹೌದು, ವೆಯ್ಟ್ ಗೇನ್ ಆಗಿರೋದು ನಿಜ. ಬಟ್ ನಾನಿವಾಗ ಸದ್ಯಕ್ಕೆ ಪ್ರೆಗ್ನೆಂಟ್ ಅಲ್ಲ. ಯಾಕಂದರೆ ನಾವು ಬೇಬಿ ಪ್ಲ್ಯಾನಿಂಗ್ ಮಾಡಬೇಕು ಅಂತ ಅಂದ್ಕೊಂಡ್ರು ನನಗೆ PCOD ಇದೆ. ಸೊ PCOD clear ಆಗಬೇಕು, ಆಮೇಲೆ ಬೇರೆ ಪ್ಲ್ಯಾನಿಂಗ್ಸ್ ಎಲ್ಲನೂ. ಸೊ ನಾನು ಇವಾಗ ಟ್ಯಾಬ್ಲೆಟ್ ತೋರಿಸ್ತೀನಿ ಯಾವುದು ಅಂತ, ಬನ್ನಿ. ಅಂದರೆ ರಿಸಲ್ಟ್ ಇದೆ ನನಗೆ ವೆಯ್ಟ್ ಲಾಸ್. ಅಂದರೆ ನಾನು 2 kg weight loss ಆಗಿದ್ದೀನಿ. ಇದು ಕಂಪ್ಲೀಟಾಗಿ ಮುಗಿಯೋ ಅಷ್ಟರಲ್ಲಿ, ಅಂದರೆ ಪಂಚಕರ್ಮ ಟ್ರೀಟ್ಮೆಂಟ್ ಮುಗಿಯೋ ಅಷ್ಟರಲ್ಲಿ ನಾನು 2 kg weight loss ಆಗಿದ್ದೀನಿ. ರಾಜ, ಇದೇನಿದು, ರಾಜ್ ಪವರ್ತಿನಿ ವಾಟಿ. ಅಲ್ಲೇ ಸಿಂಕ್ ಹಾಕ್ಬಿಡು ಮಗನೆ. ನಾನು ತಗೊಳ್ಳಿ ಅಂದರೆ ಇದು ಆಯುರ್ವೇದಿಕ್ ಡಾಕ್ಟರ್ ಪ್ರಿಫರ್ ಮಾಡಿದ್ರೆ ಮಾತ್ರ ತಗೊಳ್ಳಿ. ಈ ಥರ ಲೂಸ್ ಟ್ಯಾಬ್ಲೆಟ್ಸ್ ಇರುತ್ತೆ, ಇಂಗ್ಲೀಷ್ ಮೆಡಿಸನ್ ಅಲ್ಲದೆ ಇರೋದ್ರಿಂದ ಈ ಥರ ಟ್ಯಾಬ್ಲೆಟ್ಸನ್ನೇ ಅವ್ರು ನಮಗೆ ಕೊಡೋದು. ಸೊ ಇದೆ ನಾನು ತಗೊಳ್ತಾ ಇರೋ ಟ್ಯಾಬ್ಲೆಟ್ಸ್. ಇನ್ನೂ ಇದೆ, ಇನ್ನೂ 1 month ಆಗಿಲ್ಲ ಅಲ್ವಾ ಇನ್ನು ಇದು ಕಂಪ್ಲೀಟ್ ಆಗೋದಕ್ಕೆ. ಸೊ ಹಾಗಾಗಿ ಇದನ್ನು ಶೇರ್ ಮಾಡ್ಬೇಕಂತ ಅನ್ನಿಸ್ತು. ಯಾಕಂದರೆ ತುಂಬ ಜನ ಕಾಮೆಂಟ್ ಮಾಡಿದ್ರಿ, PCOD ಇದು ಏನಾಯಿತು, ನಿಮ್ಮ PCOD problem ಕತೆ, ಯಾವ ರೀತಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ, ಹೀಗೆಲ್ಲ ಕಾಮೆಂಟ್ ಮಾಡಿದ್ರಲ್ಲ. ಸೊ ಹಾಗಾಗಿ ಇವತ್ತು PCOD ಬಗ್ಗೆ ಹೇಳಿದ್ದೀನಿ, ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ.
ಸೊ ಇವಾಗ ಬುಜ್ಜಿಗೆ ಸ್ವಲ್ಪ ಸ್ಟಡಿ ಮಾಡಿಸೋಣ ಅಂತ ಅಂದ್ಬಿಟ್ಟು ಒಂದು ಬೋರ್ಡ್ ತೊಗೊಂಡು ಬಂದ್ಬಿಟ್ಟು ABCD ಬರೆಸ್ತಾ ಇದ್ದೆ. ಅಂದರೆ ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗೋದು ಜೂನ್ 10ರಿಂದ. ಮಕ್ಕಳು LKG, UKG, pre KG ಅಂತ ಅಂದರೆ ಏನು ಅಂತಂದರೆ ಇನ್ನೂ ಚಿಕ್ಕ ಮಕ್ಕಳು, ನಿಧಾನಕ್ಕೆ ಸ್ಟಾರ್ಟ್ ಮಾಡೋಣ ಹೀಗೆ. ಸೊ ದೊಡ್ಡ ದೊಡ್ಡ ಮಕ್ಳಿಗೆಲ್ಲ ಫಸ್ಟ್ ಸ್ಟ್ಯಾಂಡರ್ಡಿಂದ ಆಲ್ರೆಡಿ May 25ರಿಂದನೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಬಟ್ ಇವರಿಗೆಲ್ಲ ಇನ್ನು ಜೂನ್ 10 ಅಂತ ಅಂದರೆ ಇನ್ನೂ 10 ಡೇಸ್ ಹೆಂಗಪ್ಪ ಇವ್ರನ್ನ ಹಿಡಿಯೋದು ಅನ್ನಂಗೆ ಆಗ್ಬಿಟ್ಟಿದೆ ನನಗಂತೂ. ಯಾಕಾದರೂ ಸಮ್ಮರ್ ಹಾಲಿಡೇಸ್ ಬಂತು ಅನ್ನಂಗೆ ಮಾಡಿಬಿಟ್ಟಿದ್ದಾನೆ ನನ್ನ ಮಗ ಅಂತೂ. ಎಷ್ಟು ತರಲೆ ಅಂತಂದರೆ ಹೆವಿ ತರಲೆ, ಬಿಟ್ಟರೆ ಏನಾದರೂ ಬೇಡದಿರೋ ಕೆಲಸಗಳನ್ನೇ ಮಾಡ್ತಾ ಇರ್ತಾನೆ. ಸೊ ಹಾಗಾಗಿ ಅವನ ಸ್ವಲ್ಪ ಸ್ಟಡಿಯಲ್ಲಿ ಇನ್ವಾಲ್ವ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಹೇಳ್ತಾ ಇದ್ದೀನಿ, ಬರೆಸ್ತಾ ಇದ್ದೀನಿ. ಅದರಲ್ಲೂ ನಾನು ಒಂದೇ ಲೈನ್ ಬರೆಯೋದು, ಕೆಳಗೆಲ್ಲ ಬರೆಯಲ್ಲ ನಾನು, ಒನ್ ಟೈಮ್ ಬರೀತೀನಿ, ಹೇಳ್ತೀನಿ ABCDನ ಅಷ್ಟೇ ಅಂದ್ಕೊಂಡು ನಾಟಕ ಮಾಡ್ತಾಯಿದ್ದ. ಬಟ್ ಸ್ವಲ್ಪ ಪ್ರಾಕ್ಟೀಸ್ ಆಗಲಿ, ಸ್ಕೂಲ್ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಅವ್ರು ಮರ್ತಂಗೆ ಅನಿಸುತ್ತಲ್ವ, ಮತ್ತು ರಿಪಿಟೇಷನ್ ಆಗುತ್ತೆ ಸ್ಕೂಲಲ್ಲಿ ಅಂದ್ಬಿಟ್ಟು ನಾನು ಹಾಗೆ ಹೇಳ್ಕೊಡ್ತಾಯಿದ್ದೆ. ನನಗೂ ಟೈಮ್ ಪಾಸು, ಅವನು ಏನೋ ಕಲ್ತಂಗೆ ಅನಿಸುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಬರೀ TV ನೋಡೋದು, ಬೇಡದೇ ಇರೋ ತರಲೆ ಮಾಡೋದು, ಅಡುಗೆ ಮನೆಗೆ ಓಡೋದು, ಅದನ್ನು ದಬಾಕೋದು, ಇದನ್ನು ಕೆಡವೋದು, ಬರೀ ಇದೆ ಕೆಲಸ ಒಂದು, ಇನ್ನೇನು ಮಾಡಲ್ಲ. ಸೊ ಹಾಗಾಗಿ ಇದರಲ್ಲಿ ಒಂದು ಮುಕ್ಕಾಲು ಗಂಟೆ ಇಲ್ಲ 1 ಅವರ್ ಎಂಗೇಜ್ ಮಾಡೋಣ ಅವನ್ನ ಅಂದ್ಬಿಟ್ಟು ಇಲ್ಲಿ ಕೂರಿಸ್ಕೊಂಡು ಕೂತಿದ್ದೀನಿ. ಅದು ಇದು ಅದು ಇದು ಅಂದ್ಕೊಂಡು ಮಾತಾಡ್ತಾ ಇದ್ದಾನೆ. ಇವಾಗ ಟೈಮ್ ಬಂದು ಆಲ್ಮೋಸ್ಟ್ 6 o'clock ಆಗಿದೆ. ಮಮ್ಮಿ ಬರ್ತಾ ಇದ್ದೀನಿ ಆನ್ the way ಅಂತ ಅಂದರು. ಸೊ ಅಲ್ಲಿವರೆಗೆ ಅವನ್ನ ಆಟಾಡ್ಸೋಣ.
ಅವನು ಕೂಡ ಎಂಜಾಯ್ ಮಾಡಿಕೊಂಡೇ ಬರೀತಾ ಇದ್ದ. ಬರೀತಾನೆ, ಏನಿಲ್ಲ, ಸ್ವಲ್ಪ ಎದುರಿಸ್ಬೇಕು. ನಾವು ತುಂಬ ಸಲಿಗೆ ಕೊಟ್ಟರೆ ಅವನು ಹಂಗೆ ತಲೆ ಮೇಲೆ ಹತ್ತು ಕೂತ್ಕೊಬಿಡ್ತಾನೆ. ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ವಿ ಅಂತಂದರೆ ಬರೀತಾನೆ. ಅಮ್ಮ ಲೈನ್ ಹಾಕಮ್ಮ, ಲೈನ್ ಕೆಳಗಡೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಓಕೆ ಅಂತ ಅಂದ್ಬಿಟ್ಟು ಬರೆಸ್ತಾ ಇದ್ದೆ. ಬೋರ್ಡ್ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಿದೆ. ಅಂದರೆ ಬುಕ್ಸಲ್ಲೇ ತೊಗೊಂಡು ಬರ್ಸೋಕ್ಕಾಗಲ್ಲ ಯಾವಾಗ್ಲೂ. ಈ ಥರ ಬೋರ್ಡೆಲ್ಲ ಇತ್ತು ಅಂತಂದರೆ ನೀಟಾಗಿ ಅವ್ರಿಗೆ ಹೇಳ್ಕೊಡ್ಬೋದು ಅಲ್ವಾ, ಹಾಗಾಗಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. ಹೋಪ್ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.